ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವ್ರು ಯಾವಾಗ ಗಾಡೀಲಿ ಹೋಗೋದನ್ನೇ ಹಾಕ್ತೀರಿ ಅಂದ್ಕೋಬೇಡಿ. ಸೊ ನಾವು ಹೋಗ್ತಾಯಿದ್ದೀರಿ ಇವತ್ತು ದೇವಸ್ಥಾನಕ್ಕೆ. ಸೊ ಆಗ ಶನಿಮಹಾತ್ಮ ಟೆಂಪಲ್ಗೆ ಹೋಗ್ತಾಯಿದ್ದೀವಿ ನಾವು, ನಿಯರ್ ಬೈ ಆನೇಕಲ್. ಸೊ ಅಲ್ಲಿ ಹತ್ರನೇ, ನಮ್ಗೆ ಹತ್ರ ಇರೋದೇ ಟೆಂಪಲ್ಲೇ ಅದು. ನಾನು, ನನ್ನ ಮಗ, ಹಸ್ಬೆಂಡು. ಸೊ ಪ್ಲೀಸ್ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ Nandinishivu, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ನೋಡಿ, ಹೋಗ್ತಾ ಇದ್ದೀವಿ ನಾವು ಆಲ್ರೆಡಿ. ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೇ. ನೋಡಿ, ನಿಯರ್ ಬೈ ಆನೇಕಲ್ ತೋರಿಸ್ತಿದೆ, ಚಂದಾಪುರ ರೋಡ್ ಎಲ್ಲ ಹೋಗಿ ನೋಡಿ ನೋಡ್ಬೋದು. ನಿಯರ್ ಯಾರ್ಯಾರು ಇದ್ದೀರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನನ್ನ ಮಗನೂ ನಾನು ನಮ್ಮ ಹಸ್ಬೆಂಡ್ ಮೂರು ಜನ ಹೋಗ್ತಾಯಿದ್ದೀರಿ. ನನ್ನ ಮಗ ಹಿಂದೆ ಕೂತಿದ್ದಾನೆ ನೋಡಿ, ನೋಡ್ತಾನೆ ಅವನು. ದೀಕ್ಷಿ ಅಂದರೆ ಅವನಿಗಿಷ್ಟ ಸುತ್ತಾಡೋದಂದರೆ. ಸೊ ಹಾಗೆ ಟೆಂಪಲ್ ಒಳಗಡೆ ಹೋದ್ವಿ ನಾವು. ಸೊ ನೋಡಿ, ಬಂದ್ವಿ ಟೆಂಪಲ್ಗೆ. ನನ್ನ ಮಗಗೆ ದೃಷ್ಟಿ ತೆಗಿತಾ ಇದ್ದಾರೆ ನಮ್ಮ ಮಗ, ಹಸ್ಬೆಂಡು. ನೋಡಿ ಅವರು ಇದು ಎಳ್ಬತ್ತಿ ದೃಷ್ಟಿ ತೆಗೆದು ಅದರೊಳಗಡೆ ಹಾಕೋದು. ಹಾಕ್ಬಿಟ್ಟು ಮೂರು ರೌಂಡ್ ಹೊಡೆದ್ಬಿಟ್ಟು ಹೋಗೋದು. ಒಬ್ರೊಬ್ರು ಫಸ್ಟು ನೆತ್ತಿಗೆ ಇಟ್ಕೊಳ್ತಿದ್ರು, ಬಟ್ ಇವಾಗೇನೋ ಆ ಥರ ಇಟ್ಕೋಬಾರ್ದಂತೆ ಅಂತ ಹೇಳ್ತಾ ಹೇಳ್ತಾರೆ. ಸೊ ನೋಡಿ, ಹಾಗೆ ಮಂಗಳಾರತಿನೂ ಮಾಡಿದ್ರು. ನಾವು ಹೋಗೋ ಅಷ್ಟರಲ್ಲಿ ಮಂಗಳಾರತಿನೂ ಕೊಟ್ಟರು. ಮಂಗಳಾರತಿ ತೊಗೊಂಡು ಮುಂದೆ ಹೋದ್ವಿ. ಹಂಗೆ ಇಲ್ಲಿ ಗಣೇಶದಿತ್ತು ವಿಗ್ರಹ ಇತ್ತು. ಸೊ ಅಲ್ಲೂ ಒಂದು ಮೂರು ರೌಂಡ್ ಹೊಡೆದ್ವಿ. ಬಸ್ಗೆ ಹೊಡೆದ್ಬಿಟ್ಟು ನಾನು ಕೋ ಸೈಡಿಗೆ ಬಂದೆ. ನಮ್ಮ ಹಸ್ಬೆಂಡ್ ಅವರು ನನ್ನ ಮಗ ಇಬ್ಬರು ಬಸ್ಗೆ ಹೊಡಿತಾರೆ. ನಮ್ಮ ಮಗ ನೋಡಿ ಎಷ್ಟು ಚೆನ್ನಾಗಿ ಹೊಡಿತಾನೆ. ಅವ್ನಿಗಿನ್ನೂ ಹಿಡ್ಕೊಳ್ಳೋದಕ್ಕೆ ಬರೋದಿಲ್ಲ, ಬಟ್ ಟ್ರೈ ಮಾಡ್ತಾನೆ. ಏನೊಂದು ಅಷ್ಟೇ ಹೇಳಿದ್ರೆ ಟ್ರೈ ಮಾಡ್ತಾನೆ, ಆಗೋದಿಲ್ಲ ಅಂತ ಹೇಳೋದಿಲ್ಲ, ಟ್ರೈ ಮಾಡೇ ಮಾಡ್ತಾನೆ. ಮಕ್ಕಳು ಕಲಿ ಅಲ್ವಾ, ಪ್ರತಿಯೊಂದು ಕಲಿತಾರೆ ಈಗ ಮಕ್ಕಳು. ಅಪ್ಪ ಅಮ್ಮ ಏನು ಹೇಳ್ಕೊಡ್ತಾರೋ ಅದನ್ನ ಪರ್ಫೆಕ್ಟಾಗಿ ಕಲ್ತ್ಕೊಳ್ತಾರೆ, ಆಗಿಲ್ಲ ಅಂದರೂ ಟ್ರೈ ಮಾಡ್ತಾರೆ. ನೋಡಿ, ಇದು ನಾನು ತುಂಬ ಇಷ್ಟಪಡೋ ಶಿವಪ್ಪ. ನಾನು ಇಷ್ಟಪಟ್ಟು ತುಂಬ ಪೂಜೆ ಮಾಡೋದು ಶಿವಪ್ಪನೇ ಸೋಮವಾರ. ಸೊ ನೆಕ್ಸ್ಟ್ ಅದರೊಳಗಡೆ ಪಕ್ಕದಲ್ಲೇ ಪಕ್ಕ ಪಕ್ಕದಲ್ಲೇ ಒಂದು ಐದು ಶಿವಪ್ಪ, ಗಣೇಶ, ಶನಿಮಹಾತ್ಮ, ರಾಘವೇಂದ್ರ ಸ್ವಾಮಿ ಮತ್ತು ಇನ್ನೊಬ್ರು ಯಾರೋ ಗುರುಗಳು, ಆ ದೇವರು, ಇಷ್ಟು ದೇವ್ರುಗಳು ಒಳಗಡೆನೇ ಇದೆ. ಸೊ ನೆಕ್ಸ್ಟ್ ನಾವು ಪೂಜೆ ಎಲ್ಲ ಆಯಿತು, ಹೊರಗಡೆ ಕುತ್ಕೊಂಡಿದ್ರಿ. ನನ್ನ ಮಗ ಗಂಟೆ ನೋಡಿಬಿಟ್ಟು ಯಾರೋ ಹೊಡೆದ್ರು ಮಗು, ಅಲ್ಲಿ ಅಲ್ಲಿ ಯಾರೋ ಹೊಡೆದ್ರು ಅವರಪ್ಪ ಅವರಮ್ಮ ಎತ್ಕೊಂಡು. ಸೊ ಹಾಗಾಗಿ ನನ್ನ ಮಗ ನಮ್ಮ ಪಪ್ಪನ ಪಪ್ಪ ಎತ್ತು ನಾನು ಗಂಟೆ ಅಂತಂದ. ಸೊ ಹಾಗಾಗಿ ಅವರಪ್ಪ ಗಂಟೆ ಹೊಡೆಯಕ್ಕೆ ಕರ್ಕೊಂಡೋದ್ರು. ಸೊ ಹಾಗೆ ಹೊಡೆದಿದ್ದಾಯಿತು ನಮ್ಮದು ದೇವಸ್ಥಾನ ಎಲ್ಲ ಆಯಿತು. ಏನಾದ್ರು ತಿನ್ಕೊಬರೋಣ ಅಂತೋದ್ರಿ, ಗೋಬಿ ತಿನ್ನೋಣ ಅಂದ್ಕೊಂಡು ಹೋದ್ರಿ. ಸೊ ಗೋಬಿನೇ ತಿಂದ್ರಿ. ನಮ್ಮ ಅವರಪ್ಪ ಮಸಾಲೆ ತೊಗೊಬರೋಷ್ಟ್ರಲ್ಲಿ ನಾನು ದೀಕ್ಷಿ ಗೋಬಿ ತಿನ್ಕೊಬಿಟ್ಟಿದ್ರಿ. ಸೊ ತುಂಬ ಜನ ಇದ್ದರು ಒಳಗಡೆ, ಇನ್ನೂ ಇದೆ, ಅದರಲ್ಲಿ ತುಂಬ ಜನ ತುಂಬಿದರು. ಸೊ ಹಾಗಾಗಿ ನಾವು ಇಲ್ಲೇ ಚೇರ್ ಕೂತ್ಕೊಂಡ್ರೆ ಖಾಲಿ ಆದರು ಗೋಬಿ ತಿನ್ನೋ ಅಷ್ಟರಲ್ಲಿ. ಒಳಗಡೆ ಬಂದು ಕೂತ್ಕೊಳ್ರಿ. ನನ್ನ ಮಗ ನೋಡಿ ಆರಾಮಾಗಿ ಕೂತ್ಕೊಂಡು ನೀರು ಕುಡಿತಿದ್ದಾನೆ. ಅವ್ನು ತುಂಬ ಇಷ್ಟ, ಖಾರ ಇದ್ರೂ ತಿಂತಾನೆ. ಅದೇ ಊಟ ಮಾತ್ರ ಖಾರ ಇದ್ದರೂ ಒಂಚೂರು ಖಾರ ಇದ್ದರೂ ಹೋಗೋದಿಲ್ಲ, ಕಳ್ಳ ಇವನು.
ಅವರಪ್ಪ ಖಾರ ಎತ್ಕೊಂಡು ನೀರು ಕುಡು ನೀರು ಕುಡ್ಕೊಂಡು ಕುಡ್ಕೊಂಡು ಬೇಕಾದರೆ ತಿಂತಾನೆ. ಅದೇ ಅನ್ನ ಖಾರ ಇದ್ರೆ ಒಂಚೂರು ಮುಟ್ಟಲ್ಲ ಅವನು. ಹಾಲು ಮೊಸರು ಬುವ್ವ ಅಂತಾನೆ. ನೋಡಿ, ಖಾಲಿ ಆದ್ರೂ ಬಿಡುತ್ತಿಲ್ಲ ಅವನು. ನಾವು ಫಸ್ಟೇ ಗೋಬಿ ತಿನ್ಕೊಂಡ್ರಲ್ಲ, ಸೊ ಹಾಗಾಗಿ ಅವ್ರ ಅಪ್ಪ ಗೋಬಿ ತಿಂದಿರಲಿಲ್ಲ. ಸೊ ಇನ್ನೊಂದು ಪ್ಲೇಟ್ ತೊಗೊಬರಕ್ಕೆ ಹೋದರು. ನೋಡಿ, ಅದರಲ್ಲೂ ಖಾಲಿ ಮಾ ಅವ್ರ ಅಪ್ಪಗೆ ತಿನ್ನಿಸ್ತಿದ್ದಾನೆ. ಉಬ್ಬಿ ಉಬ್ಬಿ ಬಿಸಿ ಅಂದ್ಬಿಟ್ಟು ಉಬ್ಬಿ ಉಬ್ಬಿ ತಿನ್ ತಿನ್ನಿಸ್ತಿದ್ದಾನೆ ಅವರಪ್ಪಗೆ. ನನಗಂತೂ ಒಂದು ಇಟ್ಟಿಲ್ಲ, ಅವರಪ್ಪಗೆ ತಿನ್ನಿಸ್ತಾಯಿದ್ರು. ನಾನು ಆಲ್ರೆಡಿ ತಿಂದ್ನಲ್ಲ, ಸೊ ನಂಗೆ ಬೇಡ ಸಾಕು ಅಂದೆ. ಅದಕ್ಕೆ ಅವರಪ್ಪಗೆ ತಿನ್ನಿಸ್ತಿದ್ದಾನೆ. ಸೊ ಮಕ್ಳು ಎಷ್ಟು ಮುದ್ದಲ್ವಾ, ಬೇಡ ಅನ್ನೋದನ್ನೇ ಮಾಡೋದು ಬೇರೆ ತುಂಬ ನನ್ನ ಮಗ. ಸ್ವಲ್ಪ ತಿಂತಾಯಿದ್ರಿ, ತಿಂದು ಸ್ವಲ್ಪ ಮುಂದೆ ಬಂದ್ರಿ. ಹಾಗೆ ಫೋನ್ ಮಾಡಿದ್ರು. ನೋಡಿ, ಫೋನ್ ಬಂದಿತ್ತು, ಆದರೆ ಏನು ಅಂತ ಹೇಳಿರಲಿಲ್ಲ. ಸೊ ಹಂಗೆ ಮುನ್ ತಿನ್ ತಿಂದ್ಬಿಟ್ಟು ನಾವು ಮನೆಗೆ ಹೋಗೋಣ ಅಂದ್ಬಿಟ್ಟು ಬಿಲ್ ಪೇ ಮಾಡಿಬಿಟ್ಟು ಬಂದ್ರಿ. ಬರ್ತಾ ಬರ್ತಾ ಫೋನ್ ಮಾಡಿದ್ರು, ನಮ್ಮಮ್ಮ ನಮ್ಮ ಮಾವ ಬಂದಿದ್ದಾರೆ ಅಂತ. ಸೊ ಹಾಗಾಗಿ ಬರ್ತಡೇಗೆ ಬಂದು ಬೇಗ ಹೋಗ್ಬಿಟ್ಟಿದ್ರು. ಸೊ ಹಾಗಾಗಿ ಇವತ್ತು ಬಂದಿದ್ದರು. ನಮ್ಮಮ್ಮ ಬರ್ತಡೇಗೆ ಏನೇನು ಕೊಡಿಸಿದ್ದಾರೆ ಅಂತಲೂ ತೋರಿಸ್ತೀನಿ ನೋಡಿ. ಚಿಕ್ಕದು ಓಲೆಗಳು, ಒಂದು ಕಲ್ಲಿಂದು ಓಲೆಗಳು ನನಗೆ ತುಂಬ ಇಷ್ಟ ಆಯಿತು. ಅದಲ್ಲದೆ ನಮ್ಮ ವೈಟ್ ಕಲ್ದು ಯಾಕೆ ಎತ್ಕೊಂಡಿಲ್ಲ ಅಂತ ಕೇಳಬೇಡಿ. ನಮ್ಮಮ್ಮಗೆ ರೆಡ್ ಕಲರ್ ಅಂದರೆ ತುಂಬ ಇಷ್ಟ, ಮೆರೂನ್ ಮೆರೂನು. ಸೊ ಹಾಗಾಗಿ ಮೆರೂನ್ಗೂ ಮಿಕ್ಸು, ಪಿಂಕು ಮಿಕ್ಸು, ಆ ಥರ ಇದೆ ಕಲ್ಲು. ಮತ್ತು ಗಟ್ಟಿ ಇದೆ ಇದು ಓಲೆ. ನಾನು ವೈಟ್ ಕಲ್ದು ಎತ್ಕೊಂಡಿದ್ದೆ, ಬಟ್ ನಮ್ಮಮ್ಮ ಇದೇ ಇದೇ ಚೆನ್ನಾಗಿದೆ ಅಂದ್ಬಿಟ್ಟು ಇದೇ ತಗೋ ಅಂತಂದರು. ಸೊ ಸರಿ, ನಮ್ಮಮ್ಮ ಅಲ್ವಾ ಕೊಡಿಸ್ತಿರೋದು, ಅವ್ರು ಹೇಳ್ದಂಗೆ ಕೇಳೋಣ ಅಂದ್ಬಿಟ್ಟು ಅಂದ್ಬಿಟ್ಟು ರೆಡ್ ಕಲರ್ ಕಲ್ಲ ಎತ್ಕೊಂಡೆ. ಅದು ಹಿಂದೆಗಡೆ ತಿರುಪೆಲ್ಲ ತುಂಬ ಗಟ್ಟಿ ಇದೆ, ಸ್ಟ್ರಾಂಗಾಗೂ ಬಂದಿದೆ. ಮತ್ತು ಮುಂದೆನೂ ಅಷ್ಟೇ ಗಟ್ಟಿ ಇದೆ, ಒಂಥರ ಗುಂಡು. ತುಂಬ ಇಷ್ಟ ಆಯಿತು ಅದನ್ನು. ಗಟ್ಟಿ ಇರಬೇಕು, ಮಕ್ಕಳು ಒಂದು ಸಲ ಎರಡು ಸಲ ಕಿತ್ತಾಕಿದ್ರೆ ಹೋಯ್ತಲ್ವ, ಗೆಳೆದ್ರೂ ಸ್ವಲ್ಪ ಸ್ಟ್ರಾಂಗಾಗಿರಬೇಕು. ಸೊ ಹಾಗಾಗಿ ತಿರುಪೆ ಎಲ್ಲ ಚೆಕ್ ಮಾಡಿ ತೊಗೊಂಡೆ ನಾನು. ಅವನ ಕಿವೀಲಿದೆ ಇನ್ನು, ಎರಡು ದಿನ ಇರಲಿ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ದೊಡ್ಡವನಾಗಲಿ, ಆಮೇಲೆ ಹಾಕೋಣ. ಸೊ ನೆಕ್ಸ್ಟ್ ನಮ್ಮಮ್ಮ ನೋಡಿ ಸೊಂಟದ ಚೈನು ಕೊಡಿಸಿದ್ರು. ಅವ್ನು ಮಲಗಿದ್ದ ಹಾಗೆ ತೋರಿಸ್ತಿದ್ದೀನಿ ನೋಡಿ, ಸೊಂಟದ ಚೈನು ಅಂತ ಕೊಡಿಸಿದ್ರು, ಅದು ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಎರಡು ಜೊತೆ ಬಟ್ಟೆ ಕೊಡಿಸಿದ್ರು, ವೈಟ್ ಕಲರು, ಅದಕ್ಕೆ ಜೀನ್ಸ್ ಜೀನ್ಸ್ ಚಡ್ಡಿ ಬಂದಿದೆ. ಅದು ಟೋಪಿನೂ ಚೆನ್ನಾಗಿತ್ತು. ಟೋಪಿ ನೋಡಿ ಇಷ್ಟಪಟ್ಟು ತಗೊಂಡೆ ನಾನು, ಟೋಪಿ ಇಷ್ಟ ಆಯಿತು. ನೆಕ್ಸ್ಟ್ ಇದು ಬರ್ತಡೇಗೆ ಹಾಕಿದ್ದೆ ಆಲ್ಮೋಸ್ಟ್ ಆಲು, ನೀವು ನೋಡಿದರೆ ಗೊತ್ತಾಗಿರುತ್ತೆ ಬರ್ತಡೇ ವಿಡಿಯೋ. ಎರಡು ವಿಡಿಯೋ ನೋಡಿರ್ತೀರೋ ಅವರೆಲ್ರಿಗೂ ಗೊತ್ತಾಗಿರುತ್ತೆ ಆ ಡ್ರೆಸ್ಸು. ನೋಡಿ, ಟೋಪಿ ಇಷ್ಟಪಟ್ಟು ಎತ್ಕೊಂಡೆ, ಚೆನ್ನಾಗಿತ್ತು. ಅವನ ಹತ್ರ ಒಂದೇ ಒಂದು ಇತ್ತು, ಸೊ ಹಾಗಾಗಿ ನಂಗೆ ಟೋಪಿ ಇದ್ದರೆ ಇಷ್ಟ, ಸೊ ಹಾಗಾಗಿ ತಗೊಂಡೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು. ಸೊ ಯಾರ್ಯಾರಿಗೆ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾರ್ಯಾರು ವಿಡಿಯೋ ನೋಡ್ತಿದ್ರೆ ಎಲ್ರಿಗೂ ತುಂಬ thank you, bye ಬಾಯ್. ಇವತ್ತಿನ ವಿಡಿಯೋ ಇಷ್ಟೇ ನೋಡಿ, ಇನ್ನೂ ತೋರಿಸ್ತಾನೇ ಇದ್ದೀನಿ. ನಂಗೆ ತುಂಬ ಇಷ್ಟ ಆಯಿತು, ಸೊ ಹಾಗಾಗಿ ಬಾಯ್, ಟೇಕ್ ಕೇರ್.